Prajavani ಸಿನಿ ಸಮ್ಮಾನ ಎರಡನೇ ಆವೃತ್ತಿಯಲ್ಲಿ ವಿ ಹರಿಕೃಷ್ಣ ಸರ್ ಅವರಿಗೆ ಅತ್ಯುತ್ತಮ ಸಂಗೀತ ನಿರ್ದೇಶಕ ಅವಾರ್ಡ್ ಬಂದಿದೆ ಕಾಟೇರ ಚಿತ್ರಕ್ಕಾಗಿ. ಅವ್ರನ್ನ ಮಾತಾಡ್ಸೋಣ ಬನ್ನಿ ಸರ್. ಮೊದಲೇದಾಗಿ ಕಂಗ್ರ್ಯಾಚುಲೇಷನ್ ಸರ್.
ಧನ್ಯವಾದಗಳು.
ಸರ್, ಅವಾರ್ಡ್ಸ್ ಅಂತ ಅಂದ ತಕ್ಷಣ ನಿಮಗೇನಿದು ಹೊಸದಲ್ಲ ಅವಾರ್ಡ್ಗಳು ಬರೋದು. ಸೊ ನಿಮ್ದು ಯಾವಾಗೆಲ್ಲ ನಾಮಿನೇಟ್ ಆಗಿರ್ತೀರೋ ಅವಾಗೆಲ್ಲವೂ ಕೂಡ ಅವಾರ್ಡ್ ನೀವು ಸ್ವೀಕರಿಸ್ತೀರಾ. ಸೊ ನಿಮಗೆ ಅವಾರ್ಡ್ ಯಾವ ಥರ ಮೋಟಿವೇಟ್ ಮಾಡುತ್ತೆ ಸರ್?
ಅವಾರ್ಡ್ ಹೊಸ್ದು ಇಲ್ಲದೇ ಇರ್ಬೋದಮ್ಮ, ಆದರೆ ಈ ಸಿನಿಮಾಗೆ ಅವಾರ್ಡ್ ಯಾವತ್ತೂ ಹೊಸದೇ ಇರುತ್ತೆ. ಸೊ ಪ್ರತಿ ಸಿನಿಮಾ ಹೊಸ ಸಿನಿಮಾ. ಸೊ ಚೆನ್ನಾಗಿದ್ದು ಜನಮನ್ನಣೆ ಸಿಕ್ಕು ಎಲ್ಲರೂ ಅದನ್ನು ಅಭಿನಂದಿಸಿದಾಗ ಅದು ಒಂದು ಇನ್ನೊಂದು ಹೆಜ್ಜೆ ಮುಂದೆ ಇಡೋಕ್ಕೆ ಸಹಾಯ ಆಗುತ್ತೆ.
ಸರ್, ನೀವು ಮಾಡಿರೋ ಸಾಂಗ್ಸಲ್ಲಿ ಇವಾಗ ಇದೇ ಕಾಟೇರ ಚಿತ್ರದೇ ಆಗಿರ್ಬೋದು, ಪ ಪಸಂದಾಗವನೇ ಸಾಂಗು ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಅದು ಹಿಟ್ ಆಗಿರೋದು, ಎಲ್ಲರೂ ಕೂಡ ರೀಲ್ಸ್ ಮಾಡಿದ್ದಾರೆ. ಸೊ ಆ ಟೈಮಲ್ಲಿ ಯಾವ ಥರ ಫೀಲ್ ಆಗುತ್ತೆ ಸರ್ ನಿಮಗೆ?
ಖಂಡಿತ ಖುಷಿ ಮಾ. ಅದೊಂದು ಇದೇ ಹೇಳಿದ್ನಲ್ಲ, ಜನ ಯಾವಾಗ ಇಷ್ಟಪಡ್ತಾರೋ ಆಗ ನಮಗೆ ನಾವು ಮಾಡಿರೋ ಕೆಲಸಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ ನಮಗೆ. ಇನ್ನೊಂದು ಸ್ವಲ್ಪ ಮುಂದೆ ಇನ್ನು ಇನ್ನೂ ಪ್ರಯಾಣಿಸ್ಬೋದು ಅನ್ನೋ ಒಂದು ಧೈರ್ಯ ಸಿಗುತ್ತೆ, ಒಂದು ಹುಮ್ಮಸ್ಸು ಸಿಗುತ್ತೆ.
Thank you so much sir, thank you.